ಒಳ್ಳೆಯದಾಗಲಿ, ಎತ್ತರವಾಗಿ ಶಾಲೆ ಬೆಳೀಲಿ, ಇನ್ನೂ ಆ ಮಕ್ಕಳೆಲ್ಲ ನಾಟ್ಯ ಕಲೆಯನ್ನು ಶಾಶ್ವತ ಉಳಿಸ್ಲಿ ಅಂತೇಳಿ ಸಂದರ್ಭದಲ್ಲಿ ನಾನು ಹೇಳಬೇಕಾಗ್ತದೆ.
ನಮ್ಮ ಭಾರತೀಯ ಸಾಂಸ್ಕೃತಿಕ ಕಲೆಗಳೆಲ್ಲ ಇಲ್ಲಿ ಸೇರಿರೋದ್ರಿಂದ ಇದು ಒಂದು ಕಲೆಗಳಿಗೆ ಒಂದು ಲಯ ಆಗಿದೆ ಅನ್ನೋದಕ್ಕೋಸ್ಕರ ಕಲೆ ಕಲಾಲಯ ಅಂತ ಇಟ್ಟಿರೋದು ಇದನ್ನ.
ಸರ್, ಇವತ್ತು ಅನ್ವಯ ಕಲಾಲಯ ಅಂತ ಒಂದು ಡ್ಯಾನ್ಸ್ ಕ್ಲಾಸನ್ನು ಪ್ರಾರಂಭ ಮಾಡ್ತಾಯಿದ್ದಾರೆ. ಈಗಾಗಲೇ ಡ್ಯಾನ್ಸ್ ಕಲ್ತು ಅದು ಸಂಪೂರ್ಣವಾಗಿ ಅವ್ರಿಗೆ ಸರ್ಟಿಫಿಕೇಟ್ ಸಿಕ್ಕಿದೆ, ಕಲಾವಿದೆ ಅಂತ. ಹಾಗಾಗಿ ಆ ಕಲ್ತಿರತಕ್ಕಂಥ ವಿದ್ಯೆನ ಒಂದಷ್ಟು ಜನಕ್ಕೆ ಕಲಿಸ್ಕೊಡೋಣ ಅಂತ ಹೇಳಿ ಅವರು ತಂದೆ, ಅವ್ರ ಯಜಮಾನರು, ತಾಯಿ ಎಲ್ಲನೂ ಸೇರಿಸಿ ಒಂದು ಕ್ಲಾಸನ್ನು ಮಾಡಿದ್ದಾರೆ. ನಾನು ಕೂಡ ಮೊನ್ನೆ ಹಾಗೆ ಒಂದು ಲಾಸ್ಟ್ ವೀಕ್ ಬಂದೋಗಿದ್ದೆ. ಮಕ್ಕಳಿಗಾಗಲೇ ಒಂದು 10 ಜನ ಮಕ್ಕಳಿದ್ದರು, ಈಗ ಒಂದು 20-30 ಜನ ಮಕ್ಕಳಿದ್ದಾರೆ ಆಲ್ರೆಡಿ. ಅದು ಕಲ್ತಿರೋ ವಿದ್ಯೆಯನ್ನು ಧಾರೆ ಎಳಿಬೇಕು ಅಂತೇಳಿ ಅಷ್ಟೂ ಜನ ಕರೆಸಿ ಒಂದು ಚಾಲೆಂಜ್ ಮಾಡಿದ್ದಾರೆ. ಒಳ್ಳೆಯದಾಗಲಿ, ಎತ್ತರವಾಗಿ ಶಾಲೆ ಬೆಳೀಲಿ, ಇನ್ನೂ ಆ ಮಕ್ಕಳೆಲ್ಲ ಎತ್ತರ ಬೆಳೀಲಿ, ನಾಟ್ಯ ಕಲೆಯನ್ನು ಶಾಶ್ವತ ಉಳಿಸ್ಲಿ ಅಂತೇಳಿ ಸಂದರ್ಭದಲ್ಲಿ ನಾನು ಹೇಳಬೇಕಾಗ್ತದೆ.
ಸರ್, ಕಲಾವಿದರನ್ನ ಸೃಷ್ಟಿ ಮಾಡ್ತಕ್ಕಂಥ ಇದೊಂದು ಜಾಗ. ಈ ಜಾಗಕ್ಕೆ ಕಲಾ ಆಲಯ ಅಂತ ಒಂದು ಹೆಸರಿಟ್ಟಿದ್ದಾರೆ ಸರ್, ಏನು?
ಕಲಾಲಯ ಅಂತ ಇಟ್ಟರೆ ಅದು ಅರ್ಥಪೂರ್ಣವಾಗಿದೆ. ಅದಕ್ಕೆ ಕಲೆಯನ್ನು ಕಲಿಸ್ಕೊಡುವಂಥದ್ದಕ್ಕೆ ಕಲಾಲಯ ಅಂತ ಹೆಸರಿಟ್ಟು ಭಾಳ ಸೊಗಸಾಗಿದೆ ಹೆಸರು, ಹೇಳಲಿಕ್ಕೂ ಭಾಳ ಖುಷಿಯಾಗುತ್ತೆ. ಮಕ್ಕಳಿಗೆ ಒಳ್ಳೆಯದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. IAS ಮಾಡಲಿ, IPS ಮಾಡಲಿ, ಡಾಕ್ಟರ್ ಆಗಲಿ, ಇಂಜಿನಿಯರ್ ಆಗಲಿ, ಏನೇ ಆದರೂ ಕೂಡ ಅದಕ್ಕೆ ಎಷ್ಟು ಬೆಲೆ ಇದೆ ಈ ಸಮಾಜದಲ್ಲಿ, ಅಷ್ಟೇ ಕಲೆ ನಾಟ್ಯಕ್ಕೂ ಇದೆ. ಅದಕ್ಕೋಸ್ಕರ ಆ ಕಲೆಯನ್ನು ಕಲಿಸೋಕ್ಕೆ ನನ್ನ ಸ್ನೇಹಿತರ ವಿಜಯ್ ಅಂತ ಅವರ ಮಿಸ್ಸಸ್ಸು, ಮಕ್ಕಳು ಎಲ್ಲ ಸೇರಿ ಮಾಡ್ತಾಯಿದ್ರೆ ಭಾಳ ಖುಷಿಯಾಗುತ್ತೆ ಅದು.
ಇದು ಅನ್ವಯ ಕಲಾಲಯ. ಇದು ಒಂದು ಸಾಂಸ್ಕೃತಿಕ, ನಮ್ಮ ಭಾರತೀಯ ಸಾಂಸ್ಕೃತಿಕ ಕಲೆಗಳನ್ನ ಕಲಿಸೋ ಒಂದು ಸ್ಥಾನ ಆಗಿದೆ, ಸಂಸ್ಥೆ ಆಗಿದೆ. ಇವತ್ತು ನನ್ನ ಕನಸು, ದೊಡ್ಡ ಮಟ್ಟದ ಒಂದು ಕನಸು ಇವತ್ತು ನನಸಾಗ್ತಾ ಇದೆ ನನಗೆ. ಸೊ ಈ ಸಂಭ್ರಮಕ್ಕೆ ನಮ್ಮ ಗುರುಗಳಾದ ಶುಭ ಧನಂಜಯ್ ಹಾಗೂ ಅಶ್ವಿನಿ ಪುನೀತ್ ರಾಜ್‌ಕುಮಾರ್ ಮ್ಯಾಮ್ ಬಂದು ಪ್ರೋತ್ಸಾಹ ಮಾಡಿ, ಆಶೀರ್ವಾದ ಮಾಡಿ ಕೊಟ್ಟಿದ್ದಾರೆ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ನಾನು 10 ವರ್ಷದಿಂದ ಕಥಕ್ ಅಭ್ಯಾಸ ಮಾಡ್ತಾ ಇದ್ದೀನಿ. ನಂದು ವಿದ್ವತ್ತಾಗಿದೆ. ಆಮೇಲೆ ನಂದು ರಂಗಪ್ರವೇಶ ಕೂಡ ಆಗಿದೆ.
ನಾನು ಚಿಕ್ಕವಳಿದ್ದಾಗ ಭರತನಾಟ್ಯಮಿಂದ ಶುರು ಮಾಡಿದ್ದು, ಇವತ್ತು ಕಥಕ್ ಇದು ಮಾಡ್ತಾ ಇದ್ದೀನಿ. ಎರಡೂ ಕಲೆಗಳು ನಮ್ಮದೇನೆ. ಎರಡೂ ಕಲೆಗಳನ್ನು ನಾವೇ ಬೆಳೆಸಬೇಕು ಅನ್ನೋದಕ್ಕಿಂತ ನಾವು ಅದನ್ನು ಕಲ್ತು ನಮ್ಮ ಮಕ್ಕಳಿಗೆ ನಾವು ಅದನ್ನು ಮುಂದಕ್ಕೆ ಹೇಳ್ಕೊಡೋ ಥರ ನಾವಾಗಬೇಕು. ಎಲ್ಲರೂ ವೆಸ್ಟರ್ನ್ ಕಲ್ಚರ್ಗೆ ಹೋಗೋದು ಬಿಟ್ಟು ನಮ್ಮ ಸಾಂಸ್ಕೃತಿಕ, ನಮ್ಮದು ಅಷ್ಟು ಹಿರಿಯ ಮತ್ತು ಅಷ್ಟು ಅದ್ಭುತವಾದ ವೈಡೂರ್ಯ ಇರುವಂಥ ನಮ್ಮದು ಸಾಂಸ್ಕೃತಿಕ ಒಂದು ಕಲೆಗಳನ್ನ ಎಲ್ಲರೂ ಪ್ರೋತ್ಸಾಹಿಸಬೇಕು ಅನ್ನೋದೇ ನಂದು ಒಂದು ದೃಷ್ಟಿ ಮತ್ತು ಕನಸು.
ಇದು ಕಲಾಲಯ ಅಂತ ಏನ್ ಸ್ಫೂರ್ತಿ ಬಂತು ಮೇಡಮ್ ನೀವು?
ಕಲಾಲಯ ಏನಕ್ಕೆ ಅಂತ ಅಂದರೆ, ಅನ್ವಯ ಅನ್ನೋದು ಒಂದು ಸಾಂಸ್ಕೃತಿಕ ಇದರಲ್ಲೇ ಬಂದಿರೋದು. ನಮ್ಮ ಪಾರಂಪರಿಕ ಗುರು ಶಿಷ್ಯ ಪರಂಪರೆ ಅಂತ ಅಂತಾರಲ್ಲ, ಆ ಪರಂಪರೆ ಅನ್ನೋದು ಒಂದು ಅರ್ಥ ಅನ್ವಯ. ಅದ್ರ ಜೊತೆಗೆ ಕಲಾಲಯ, ಯಾಕೆಂದರೆ ಇಲ್ಲಿ ಕಲೆಗಳ, ಇದು ಕಲೆಗಳ ಆಲಯ ಅನ್ನೋ ಒಂದು ಅರ್ಥನೂ ಕೊಡುತ್ತೆ. ಯಾಕೆಂದರೆ ನಾವು ಇಲ್ಲಿ ಒಂದು ನೃತ್ಯ ಒಂದೇ ಅಲ್ಲ, ನೃತ್ಯ ಜೊತೆಗೆ ನಾವು ಇದು ಸಂಗೀತ, ವಾದ್ಯ ಎಲ್ಲ ಇಟ್ಟಿದ್ದೀವಿ, ಯೋಗ ಇದೆ, ಎಲ್ಲ ಇರಬೇಕಾದ್ರೆ ಇದು ಎಲ್ಲ ಕಲೆಗಳ ಮಿಶ್ರಣ ಆಗಿರೋದ್ರಿಂದ, ನಮ್ಮ ಭಾರತೀಯ ಸಾಂಸ್ಕೃತಿಕ ಕಲೆಗಳೆಲ್ಲ ಇಲ್ಲಿ ಸೇರಿರೋದ್ರಿಂದ ಇದು ಒಂದು ಕಲೆಗಳಿಗೆ ಒಂದು ಲಯ ಆಗಿದೆ ಅನ್ನೋದಕ್ಕೋಸ್ಕರ ಕಲಾಲಯ ಅಂತ ಇಟ್ಟಿರೋದು ಇದನ್ನ.
ಮೇಡಮ್, ಇವಾಗ ಉದ್ಘಾಟನೆಗೆ ಏನೋ ಯಾರು ಬಂದಿದ್ರು? ಯಾರೋ ಗಣ್ಯ ವ್ಯಕ್ತಿಗಳು ಯಾರೋ ಬಂದಿದ್ರ?
ಗಣ್ಯವತಿಗಳಾದ ಇದು ಅಶ್ವಿನಿ ಪುನೀತ್ ರಾಜ್‌ಕುಮಾರ್ ಮ್ಯಾಮು, ಆಮೇಲೆ ಸಂಗೀತ ನೃತ್ಯ ಅಕಾಡೆಮಿ ಡೈರೆಕ್ಟರ್ ಆದ ನಮ್ಮ ಶುಭ ಧನಂಜಯ್ ಮ್ಯಾಮ್, ಅವ್ರು ನನ್ನ ಗುರುಗಳು. ಅವ್ರ ಹತ್ರನೇ ನಾನು ಭರತನಾಟ್ಯಂ ಮತ್ತು ಕಥಕ್ ಎರಡೂ ಅಭ್ಯಾಸ ಮಾಡಿರೋದು. ಅದ್ರ ಜೊತೆಗೆ ಮುರಳಿ ಸರ್ರು ಬಂದಿದ್ರು, ಒಗ್ಗರಣೆ ಡಬ್ರಿ ಮುರಳಿ ಸರ್ರು. ಅವರು ಅಷ್ಟೇ ನಮಗೆ ಫ್ಯಾಮಿಲಿಗೆ ತುಂಬ ಹತ್ತಿರ ಆಗಿರೋದ್ರಿಂದ ಅವರು ನನಗೆ ಪ್ರೋತ್ಸಾಹಿಸೋಕ್ಕೆ ಅಂತ ಇಲ್ಲಿ ಬಂದು ಆಶೀರ್ವಾದ ಮಾಡಿ ಹೋಗಿದ್ದಾರೆ ನನಗೆ. ಅನ್ವಯ ಕಲಾಲಯ ನಾಗರಬಾವಿಯಲ್ಲೇ ಇರೋದು. ಎಲ್ಲರೂ ಬಂದು ಜಾಯಿನ್ ಆಗ್ಬೋದು. ನಾನು ರಂಜಿತಾ ವಿಜಯ್ ಕುಮಾರ್, ಇಲ್ಲಿನ ಫೌಂಡರ್ ಆಗಿದ್ದೀನಿ. ಇಲ್ಲಿ ಕಥಕ್ ಟೀಚರ್ ಕೂಡ ಆಗಿದ್ದೀನಿ. ಇಲ್ಲಿ ಕಥಕ್ ಹೇಳ್ಕೊಡ್ತಾ ಇದ್ದೀನಿ.
ಮ್ಯೂಸಿಕ್ ಆಗಲಿ, ಇನ್ಸ್ಟ್ರೂಮೆಂಟ್ ಆಗಲಿ ಅಥವಾ ಡ್ಯಾನ್ಸ್ಗಾಗಲಿ ಲಿಮಿಟೆಡ್ ಅಂತ ಇಂಡಿವಿಜುವಲ್ ಅಟೆನ್ಷನ್ ಕೊಡ್ತಾರೆ. ಸೊ ನಮ್ಮದು ಡಿಫ್ರೆಂಟ್ ಏನು ಅಂದರೆ, ಇಂಡಿವಿಜುವಲ್ ಅಟೆನ್ಷನ್ ಕೊಡೋದ್ರಿಂದ ಬ್ಯಾಚಸ್ಸು ಮಾಡ್ತೀವಿ, ಕಮ್ಮಿ ಜನ ತೊಗೊಳ್ತೀವಿ. ಸೊ ಇಂಡಿವಿಜುವಲ್ ಅಟೆನ್ಷನ್ ಜಾಸ್ತಿ ಬರೋದ್ರಿಂದ ನಿಮಗೆ ಒಳ್ಳೆ ಇದು ಫೋಕಸ್ ಸಿಗತ್ತೆ ನಿಮಗೆ.